ಹಾಯ್ ಫ್ರೆಂಡ್ಸ್, SK food ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಸಾಲೆ ರವೆ ಇಡ್ಲಿ ಮಾಡ್ತಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಬಟ್ಲಷ್ಟು ರವೆ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ, ಗೋಡಂಬಿ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಕರಿಬೇವು ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡ್ಕೋಬೇಕು ಬಾಣಲಿಲಿ ಹಾಕಿ. ಅದು ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ ಸೇರಿಸಿ, ಉದ್ದಿನಬೇಳೆ ಕಡಲೆಬೇಳೆನೂ ಸೇರಿಸಿ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಆದ ನಂತರ, ಅದು ಹುರ್ಕೊಂಡ ನಂತರ ಸ್ವಲ್ಪ ಗೋಡಂಬಿನೂ ಪೀಸ್ ಮಾಡೋದಕ್ಕೆ ಹಾಕ್ಕೋಬೇಕು. ಆನಂತರ ಒಂದು ಬಟ್ಲು ತುಂಬ ಒಂದು ಬಟ್ಲು ರವೆ ಹಾಕಿ ಹುರ್ಕೋಬೇಕು. ಆನಂತರ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಬೇಕು. ಅದು ತಣ್ಣಗಾದ ನಂತರ ಯಾವ ಬಟ್ಲಲ್ಲಿ ರವೆ ತೊಗೊತೀವೋ ಅದೇ ಬಟ್ಲಲ್ಲಿ ಮೊಸರನ್ನು ಅದಕ್ಕೆ ಸೇರಿಸಿ, ಒಂದು ಸ್ಪೂನು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಸೋಡಾವನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಊರಲು ಬಿಡಬೇಕು. ಅದು ಊರಿದ ನಂತರ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಬಿಸಿಗೆ ಇಡ್ಲಿ ಪಾತ್ರೆ ಇಕ್ಕೋಬೇಕು ನೀರು ಹಾಕಿ. ನಂತರ ಮೋಲ್ಡ್ಗೆ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ, ಇದು ಇಡ್ಲಿ ಬ್ಯಾಟರ್ಗೆ ಸ್ವಲ್ಪ ನೀರು ಬೇಕನ್ಸಿದ್ರೆ ಇನ್ನೂ ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಡ್ಲಿ ಮೋಲ್ಡ್ಗೆ ಈ ಬ್ಯಾಟರ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಅದಕ್ಕೆ ಪೀಲ್ ಮಾಡಿ ಬಿಸಿ ಆದ ತಕ್ಷಣ ನೀರು ಅದು ಮೋಲ್ಡನ್ನು ಇಕ್ಕೊಂಡು ಬಿಸಿ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟರೆ ಇಡ್ಲಿ ರೆಡಿ ಆಗುತ್ತೆ ನಮಗೆ. ಚೆನ್ನಾಗಿ ಇಡ್ಲಿ ರೆಡಿಯಾಗಿರುತ್ತೆ. ಇವಾಗ ನೋಡೋಣ, 10 ನಿಮಿಷ ಆಗಿದೆ, ಇಡ್ಲಿ ಏನಾಗಿದೆ ಅಂತ ನೋಡೋಣ. ಚೆನ್ನಾಗಿ ಬಂದಿದೆ. ಇವಾಗ ಇದು ಬೆಂದಿದೆಯೇ ಇಲ್ವಾ ಅಂತ ಒಂದು ಕಡ್ಡಿ ಚುಚ್ಚಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಏನೂ ಅಂಟ್ಕೊಂಡಿಲ್ಲ ಅಂದರೆ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನೂ ಮೋಲ್ಡ್ಗೆ ಅಂಟ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬರ್ತಿದೆ ಇಡ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಸಾಫ್ಟಾಗೂ ಬರುತ್ತೆ. ನಾವು ಅಂಗಡಿಯಿಂದ ರೆಡಿಮೇಟು ಬ್ಯಾಟರ್ ತರೋ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.